ಪ್ರವಾದಿ ಮೊಹಮ್ಮದ್ ಪೈಗಂಬರರ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದಂಥ ನುಪುರ್ ಶರ್ಮಾ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಛೀಮಾರಿ ಹಾಕೈತಿ, ಗೊತ್ತೈತಿಲ್ರಿ? ಭಾಳ ತಡ ಮಾಡಿತಲ್ರಿ ಸರ್ವೋಚ್ಚ ನ್ಯಾಯಾಲಯ. ತಕ್ಷಣ ಏನಾದರೂ ಆವಾಗಲೇನ ಏನಾದರೂ ಚಾಟಿ ಏಟು ಬೀಸ್ತೈತೆ, ಇವತ್ತು ನುಪುರ್ ಶರ್ಮಾ ಜೈಲ್ನಾಗ ಇರ್ತಿದ್ಲು. ಯಾಕಂದ್ರೆ ದೇಶಾದ್ಯಂತ ಎಷ್ಟು ಇದರ ಬಗ್ಗೆ ಅಲ್ಲೋಲ ಕಲ್ಲೋಲ ಆಯಿತು, ಜಾತಿ ಜಾತಿಗಳ ವಿರುದ್ಧ ಬಡದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು, ಅಮಾಯಕನ ಒಬ್ಬನ ಕೊಲೆ ಸಹಿತ ಆಯಿತು. ಇದ್ರ ಬಗ್ಗೆ ಸಹಿತ ನುಪುರ್ ಶರ್ಮಾ, ಈ ಕೊಲೆಗೆ ಜವಾಬ್ದಾರಿ ನುಪುರ್ ಶರ್ಮಾ ಅಲ್ರಿ. ಕೊಲೆ ಮಾಡಿದ ಹಂತಕರನ್ನು ಗಲ್ಲಿಗೇರಿಸಬೇಕು, ಅವರು ಮಾಡಿದಂಥ ಪೈಶಾಚಿಕ ಕೃತ್ಯ ರಾಕ್ಷಸಿ ಪ್ರವೃತ್ತಿ ಅಂತ ಈಗಾಗಲೇ ನಾವು ಹೇಳಿಬಿಟ್ಟಿದ್ದೀವಿ. ಆದರೆ ಈ ನುಪುರ್ ಶರ್ಮಾ ಮಾಡಿದಂಥ ಒಂದು ಆಕ್ಷೇಪಾರ್ಹ ಹೇಳಿಕೆ ಇವತ್ತು ವಿಶ್ವಾದ್ಯಂತ ಏನು ಅಲ್ಲೋಲ ಕಲ್ಲೋಲ ಮಾಡಿತು ಗೊತ್ತಾ? ಹಾಗಾದ್ರೆ ನುಪುರ್ ಶರ್ಮಾನ ತಕ್ಷಣ ಒಳಗಾಕಬೇಕಲ್ಲ. ದೆಹಲಿ ಪೊಲೀಸರು ಏನು ಮಾಡಿದರು? ಭಾರತ ದೇಶದ ಪೊಲೀಸರು ಏನು ಮಾಡಿದರು? ಸಂಬಂಧಪಟ್ಟ ಇಲಾಖೆಯಲ್ಲಿ ಎಲ್ಲಿ ವಾಸ ಮಾಡ್ತಾಳ ಅಲ್ಲಿ ಪೊಲೀಸರು ಏನು ಮಾಡಿದರು? ಸಣ್ಣಪುಟ್ಟ ಏನೋ ವಿವಾದ ಆತಂದ್ರೆ ತಕ್ಷಣ FIR ಹರಿತೀರಿ, ಅವರನ್ನು ಅರೆಸ್ಟ್ ಮಾಡ್ತೀರಿ, ಒಳಗೆ ಹಾಕ್ತೀರಿ. ಆದರೆ ನುಪುರ್ ಶರ್ಮಾನ ಯಾಕೆ ಬಿಟ್ಟೀರಿ? ಅವಳು ನಿಮ್ಮ ಪಕ್ಷದ ವಕ್ತಾರೆ, ಮಾಜಿ ವಕ್ತಾರೆ ಅಂತೀರಿ, ವಜಾ ಮಾಡಿದೀವಿ ಅಂತೀರಿ. ಆದ್ರೆ ಇನ್ನೂವರೆಗೆ ಆಕೆಯ ಮೇಲೆ ಕಾನೂನಾತ್ಮಕ ಹೋರಾಟ ಯಾಕಾಗಲಿಲ್ಲ ಅನ್ನೋದು ಭಾರತದ ಸಂವಿಧಾನದ ಒಂದು ಎತ್ತಿ ಹಿಡಿದಂಥ ಸರ್ವೋಚ್ಚ ನ್ಯಾಯಾಲಯ ಇಂದು ಗರಮಾಗಿ ಚಾಟಿ ಎಷ್ಟು ಬೀಸಿದ್ದು. ಇದು ಯಾರ ಕಪಾಳ ಮೋಕ್ಷ ಆಗಿದೆ ಗೊತ್ತೇನ್ರಿ? ಕಾನೂನು ಪಾಲಕರು, ಕಾನೂನು ಬಗ್ಗೆ ಮಾತಾಡೋರು, ಕಾನೂನಿನ ಬಗ್ಗೆ ಭಾಳ ತಿಳಿ ಹೇಳುವವರು, ಕಾನೂನು ಪಂಡಿತರು ಇವತ್ತು ಅದೇ ಸರ್ವೋಚ್ಚ ನ್ಯಾಯಾಲಯ ಇವರಿಗೆ ಸಲಹೆ ಸೂಚನೆ ನೀಡುವಂಥವರಿಗೆ ಕಪಾಳ ಮೋಕ್ಷ ಮಾಡಿದ್ದು ಇವತ್ತು ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟ ಐತಿಹಾಸಿಕ ತೀರ್ಪಿಗೆ ಎಲ್ಲರೂ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಯಾಕಂದರೆ ಇದೊಂದು ಸ್ವಲ್ಪ ಮೊದಲಾಗ್ತಿತ್ತಂದ್ರೆ ಆ ಅಮಾಯಕ ಕನಯ್ಯಲಾಲನ ಜೀವ ಉಳಿತಿತ್ತೇನೋ. ಪಾಪ ಒಬ್ಬ ಅಮಾಯಕ ಇದರಿಂದ ಹತ್ಯೆಗೀಡಾದ. ಈ ನುಪುರ್ ಶರ್ಮಾ ಯಾವುದೇ ಒಂದು ಧರ್ಮದ ಒಂದು ಗುರುಗಳ ಬಗ್ಗೆ ಮಾತನಾಡುವಾಗ ಬಹಳ ಅಧ್ಯಯನ ಮಾಡಬೇಕು. ಆ ಅಧ್ಯಯನ ಮಾಡಲಿಲ್ಲ ಅಂದ್ರೆ ಈ ಪರಿಸ್ಥಿತಿ ಏನಾಕೈತಿ? ಇವತ್ತು ದೇಶಾದ್ಯಂತ, ವಿಶ್ವಾದ್ಯಂತ ಅನೇಕ ರಾಷ್ಟ್ರಗಳು ಸಹಿತ ಇದ್ರ ಬಗ್ಗೆ ಖಂಡನೆಗಳು ಬಂದವು. ಆದರೆ ನುಪುರ್ ಶರ್ಮಾ ಮಾತ್ರ ಯಾವುದೇ ಜೈಲಿನಲ್ಲಿ ಹೋಗಲಿಲ್ಲ, ಯಾವುದೇ ಒಂದು FIR ಸಹಿತ ಆಗಲಿಲ್ಲ. ಈಗ ಸುಪ್ರೀಂ ಕೋರ್ಟ್ ಗರಂ ಆದ ತಕ್ಷಣ ಇನ್ನು ಯಾವ ನಿರ್ಣಯ ತಗೋತದೆ ದೆಹಲಿ ಪೊಲೀಸರು? ಇನ್ನು ಕಾದು ನೋಡ್ಬೇಕಲ್ರಿ. ಪರಿಸ್ಥಿತಿ ವಿಕೋಪ ಹೋಗೋಕ್ಕಿಂತ ಮುಂಚಿತ ಇಂಥ ಒಂದು ಗಲಭೆ ಸೃಷ್ಟಿ ಮಾಡುವ ಗ್ಯಾಂಗದ ವಿರುದ್ಧ ಹೋರಾಟ ಮಾಡೋದು ಬಿಟ್ಟು ಇವತ್ತು ಪ್ರವಾದಿ ಮೊಹಮ್ಮದ್ ಪೈಗಂಬರ ಬಗ್ಗೆ ಆಗಲಿ, ಇನ್ನಿತರ ಧರ್ಮದ ಪ್ರವಾದಿಗಳ ಬಗ್ಗೆ ಆಗಲಿ, ಧರ್ಮ ಗುರುಗಳ ಬಗ್ಗೆ ಆಗಲಿ, ಒಂದು ಹಿರಿಯ ಮನುಷ್ಯನ ಬಗ್ಗೆ ಆಗಲಿ, ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಂಥ ಭಾರತ ರತ್ನಗಳಂಥ ವ್ಯಕ್ತಿಗಳ ಬಗ್ಗೆ ಮಾತನಾಡುವಾಗ ನಾಲಿಗೆ ತಮ್ಮ ಹಿಡಿತದಾಗ ಇಟ್ಕೋಬೇಕಲ್ರಿ. ನುಪುರ್ ಶರ್ಮಾದಿಂದ ಎಷ್ಟೆಷ್ಟು ಇವತ್ತು ಭಾರತಾದ್ಯಂತ ನುಕ್ಸಾನ ಆಯ್ತು ಹೇಳ್ರಿ, ಎಷ್ಟು ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳಾಯ್ತು, ಅದನ್ನು ಯಾರು ಭರ್ಪಾವು ಮಾಡಿ ಕೊಡ್ಬೇಕು? ಇನ್ನು ನುಪುರ್ ಶರ್ಮಾನ ನೇರ ತಕ್ಷಣ ಬಂಧಿಸಿ ಅವಳಲ್ಲಿ ಇದ್ದಂಥ ಆಸ್ತಿ ಪಾಸ್ತಿಗಳನ್ನ ಬುಲ್ಡೋಜರ್ ಹಚ್ತೀರಿ. ಯಾರು ಹಚ್ಚವ್ರು ಬುಲ್ಡೋಜರು? ಆಕೆಯ ವಕ್ತಾರಾಗಿ, ಆಕೆಯ ವಕಾಲತ್ತು ವಹಿಸುವವರು, ಆಕೆಯ ಪರವಾಗಿ ಮಾತನಾಡುವವರು, ಆಕೆಯ ಪರವಾಗಿ ಪೋಸ್ಟ್ ಮಾಡುವವರು, ಆಕೆಯ ಪರವಾಗಿ ಅಭಿನಂದನೆ ಮತ್ತು I am support Nupur ಅನ್ನೋರು ಇವತ್ತು ಇದನ್ನು ವಿಚಾರ ಮಾಡ್ಬೇಕಲ್ರಿ. ಹಂಗಾದ್ರೆ ಈ ವಿಡಿಯೋ ಹೆಂಗೆ ಅನಿಸೈತ್ರಿ? ಆ ಭಕ್ತರು ತಿಳ್ಕೊಬೇಕು, ಯಾವ ವ್ಯಕ್ತಿಯ ಹಿನ್ನೆಲೆಯನ್ನು ಅರ್ಥ ಮಾಡ್ಕೋಬೇಕು, ಯಾವ ವ್ಯಕ್ತಿಯ ಚರಿತ್ರೆಯನ್ನು ಮೊದಲು ಗಮನದಲ್ಲಿ ತಗೋಬೇಕು. ಇವತ್ತು ಏನಾಗಿದೆ ಅನ್ನೋದು, ಯಾವ ಒಬ್ಬ ಅಮಾಯಕನ ಕೊಲೆ ಆಯಿತು, ಆ ಕೊಲೆಗಾರರ ಹಿಂದಿನ ರಹಸ್ಯ ಯಾರು, ಆ ಕೊಲೆಗಾರರು ಯಾರು, ಅವರ ಬಗ್ಗೆನೂ ಸಹಿತ ಸಂಪೂರ್ಣ ಚರಿತ್ರೆ ಹೊರತೆಗೆದಾಗ ಈಗ ಹೊಸ ಹೊಸ ಬೆಳವಣಿಗೆಗಳು ಕಾಣಕತ್ತಾವ. ಇನ್ನು ಸಂಪೂರ್ಣ ಮಾಹಿತಿ ಇನ್ನು ಕೆಲವೇ ದಿನಗಳಲ್ಲಿ ಅವರ ಮುಖವಾಡ ಕಳಿಸಿ ಬೀಳ್ತೈತಿ. ಇವರ ಸಂಬಂಧ ಯಾರ ಜೊತೆ ಇತ್ತು, ಇವರ ಜೊತೆ ಯಾರ ಒಡನಾಟಿ ಸಂಬಂಧ ಇತ್ತು, ಯಾರ ಜೊತೆ ಇವರು ನೇರವಾಗಿ ಸಂಬಂಧಗಳನ್ನ ಇಟ್ಕೊಂಡಿದ್ರು ಅನ್ನೋದು ಸತ್ಯ ಸತ್ಯವೇ ಹೊರಬೀಳುತ್ತೆ. ಅಮಾಯಕ ಕೊಲೆಯಾದ ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವನಿಗೆ ಸ್ವರ್ಗದ ದಾರಿ ಆ ಪರಮಾತ್ಮ ಕೊಡಬೇಕನ್ನೋದು ಇವತ್ತು ಸಂಪೂರ್ಣ ಭಾರತೀಯ ಜನತೆಯ 130 ಕೋಟಿ ಜನತೆಯ ಆಶೆಯಾಗಿದೆ ವೀಕ್ಷಕರೇ. ಹಾಗಾದ್ರೆ ಈ ನಂಬರ್ 1 ಚಾನಲ್ ನಿಮಗೆ ಹೆಂಗೆ ಅನಿಸ್ತೈತಿ ಈ ವಿಡಿಯೋ? ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಡ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಬರ್ತೇನ್ರಪ್ಪ. ನಮಸ್ಕಾರ.